ನೋಡಿ, ಇಲ್ಲಾಗ್ಲೇ ಎಲ್ಲ ಬಲೂನ ರೆಡಿ ಮಾಡ್ತಾರೆ. ಬಾಬಾ ಆಗ್ಲೆಲ್ಲ ರೆಡಿ ಮಾಡ್ತಿದ್ದಾರೆ. ಇಲ್ಲಿ ಕುತ್ಕೊಂಡು ಅವ್ರಿಗೆ ಕಂಪ್ನಿ ಕೊಡ್ತಿದ್ದಾರೆ ಮಾತಾಡ್ಕೊಂಡು. ಇವ್ರು ಇಲ್ಲಿ ಭೂಮಿ ಅವರೇ ತಲೆ ಎತ್ತಿ. ಇವರು ಭೂಮಿ ಕಕ್ಕ ತರಕಾರಿ ಕಟ್ ಮಾಡ್ತಿದ್ದಾರೆ.
ವಾಯ್ಸ್ ಎಲ್ಲ ಮ್ಯೂಟ್ ಆಗಿರುತ್ತೆ.
ಅವ್ರ ಅಮ್ಮ ಮಗ ಇವಾಗ ಬರ್ತಿದ್ದಾರೆ ಮಲ್ಕೊಂಡಿದ್ದಿ ಪಾಪ ಇಲ್ಲ.
ಮಾಡಿಲ್ಲ.
ಇಲ್ಲಿ ಇವರು ಗುಲಾಬ್ ಜಾಮೂನ್ಗೆ ರೆಡಿ ಮಾಡ್ತಿದ್ದಾರೆ. ಇಲ್ಲಿ ನಮ್ಮಮ್ಮ ಅಡುಗೆ ಮಾಡ್ತಿದ್ದಾರೆ. ನಾನು ಎಲ್ಲರದ್ದು ವಿಡಿಯೋ ಎಡಿತಿದ್ದೀನಿ.
ಹಾಯ್, Mirchi Paaru ಚಾನಲ್ಗೆ ಸುಸ್ವಾಗತ. ಹೌದು, ನೀವು ನೋಡ್ತಿದ್ದೀರಾ ಕಂಟಿನ್ಯೂಯೇಷನ್ ವಿಡಿಯೋ. ಅಂದರೆ ಹಿಂದೆ ನಾವು ಟೆಂಪಲ್ಗೆಲ್ಲ ಹೋಗಿ ಬಂದ್ವಿ, ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ಮತ್ತೆ ನಾವು ಶಾಪಿಂಗ್ಗೆ ಹೋಗಿದ್ದೀವಿ. ಅಲ್ಲಿ ನಾವು ಪರ್ಚೇಸ್ ಮಾಡ್ತಾ ಇರೋದು ಡೆಕೋರೇಟಿವ್ ಐಟಮ್ಸ್. ಸೊ ಈ ಅಂಗಡೀಲಿ ನಾವು ಏನೆಲ್ಲ ಶಾಪ್ ಮಾಡಿದ್ವಿ ಅಂತ ನೋಡೋಣ. ನೋಡಿ, ಕ್ರೌನ್ ಇದೆ, ಬಲೂನ್ಸ್ ಇದೆ, ಟೇಪ್ ಇದೆ, ಲೈಟ್ಸ್ ಇದೆ, ಪ್ಲೇಟ್ಸ್ ಇದೆ. ಮತ್ತು ಇದನ್ನೆಲ್ಲ ಶಾಪಿಂಗ್ ಮಾಡಿ ಬೇಗ ಮನೆಗೆ ಬರಬೇಕಿತ್ತು, ಯಾಕಂದರೆ ಡೆಕೋರೇಷನ್ ಮಾಡಬೇಕಿತ್ತಲ್ವ. ಸೊ ಅದು ಕೂಡ ನಾವೇ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ಅದಕ್ಕೆ ಬಲೂನ್ಸ್ ಎಲ್ಲ ಊದಬೇಕು, ಟೇಪ್ಸ್ ಅಂಟಿಸ್ಬೇಕು, ಸ್ಕ್ರೀನಿಂಗ್ ಮಾಡಬೇಕು, ಅದೆಲ್ಲ ತುಂಬ ಟೈಮ್ ಆಗುತ್ತೆ. ಜೊತೆಗೆ ಬೇಗ ಬೇಗ ಅಡುಗೆನೂ ಮಾಡಬೇಕು, ವಿಶೇಷವಾಗಿ ಅಡುಗೆ ಮಾಡಬೇಕಲ್ವ. ಸೊ ಎರಡನ್ನೂ ಸೇರಿ ಮಾಡೋ ಅಷ್ಟರಲ್ಲಿ ಮನೆಗೆ ನಮ್ಮ ಅತ್ತೆ ಮಾವ ಎಲ್ಲ ಬಂದುಬಿಟ್ರು. ಹಾಂ ನೋಡಿ, ನಮ್ಮ ಮಗ ಆಲ್ರೆಡಿ ಬಲೂನ್ ಹಿಡ್ಕೊಂಡು ಆಟಾಡ್ತಾ ಇದ್ದಾನೆ.
ಈ ಬಟ್ಟೆ ಇರ್ತದ.
ಹಾಂ ಇಕ್ರಿ. ನಮ್ಮ ಅತ್ತೆ ಲಕ್ಕಿಗೆ ನೀರು ಬಿಸಿ ಮಾಡ್ತಾರೆ. ಭೂಮಿ ತರಕಾರಿ ಕಟ್ ಮಾಡಿ ಕಟ್ ಮಾಡಿ ಸುಸ್ತಾಗವಳೆ.
ಏನಿಲ್ಲ.
ಮುತ್ತಜ್ಜಿ ಮಲ್ಕೊಂಡವ್ರೆ. ತಾತ ನೋಡು ಬಂಗಾರಿ, ಫೋನ್ ನೋಡ್ತೈತೆ. ಓಕೆ ತಾತ ನೋಡು.
ಕಂಗ್ರಾಚುಲೇಷನ್ ಜಾನು.
ಹ್ಞೂ, ಈ ಬಲೂನ್ ಇವನ ಕ್ವೀನು.
ನೋಡ್ದ ಆ ಕಡೆ ಹೆಂಗ್ ಕೊಟ್ಟಿದ್ದೀನಿ ನಾನು.
ಅವರಪ್ಪ ಬಲೂನ್ಸ್ ಎಲ್ಲ ಊದಿ ಊದಿ ಕಟ್ಟಿ ಕಟ್ಟಿ ಇಡ್ತಾ ಇದ್ದಾರೆ. ಇಲ್ಲ ಡೆಕೋರೇಷನ್ ಮಾಡೋ ಜಾಗ. ನೆಕ್ಸ್ಟು ಹೋಗ್ತಾ ಇದ್ವಿ kitchen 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 kitchen. ನೋಡಿ, ದಿವ್ಯಾನು ನಮ್ಮಮ್ಮ ಸೇರಿ ಅಡುಗೆ ಮಾಡ್ತಾರೆ. ಏ ಹೋಗಿ, ನನಗೆ ಹುಷಾರಿಲ್ಲ. ಡೈಲಾಗ್ ಬಂದಿಲ್ಲಲ್ಲಮ್ಮ? ಹಾಂ, ಡೈಲಾಗ್ ಹೊಡೆಯೋದಂತೆ. ನಮ್ಮ ಹುಷಾರು ತಿಕ್ಕಿ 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 ಜಾಮೂನ್ ಉಜ್ತಾಳೆ ಉಜ್ತಾಳೆ ಅಷ್ಟು ಹುಷಾರು. ಎಲ್ಲ ಹುಷಾ.
ಸ್ಮೈಲ್ ಇಟ್ಟಿದ್ದೀನ.
ಸರಿ, ಆ ಕಡೆ ಮುತ್ತು ಓದಲ್ಲಿ ಬಂದಲ್ಲಿ ಮುತ್ತಿಸ್ಕೊಂತಾನೆ, ಓದಲ್ಲಿ ಬಂದಲ್ಲಿ ಮುತ್ತಿಸ್ಕೊಂತಾನೆ.
ಎಲ್ಲಿ ಅವ್ನು ಬಲೂನು?
ಮೆಣಸಿನ್ಕಾಯಿ ಬಜ್ಜಿ ಮಾಡ್ತಾ ಇದ್ದೀನಿ.
ಎಲ್ಲ ಕೆಳಗೆ ಬೀಳ್ಸಲ್ಲ.
ಯಾರು ಬೇಕು ಮೆಣಸಿನ್ಕಾಯಿ ಬಜ್ಜಿ?
ಅವ್ನು ಕೆಳಗೆ ಬೀಳ್ಸೋದ ಮೇಲೆ ಅವನು.
ಅಕ್ಕಿ ನೋಡಿ ಹೆಂಗ್ ತುಂಟಾಟ ಮಾಡ್ತಾನೆ.
ಎಲ್ಲ ಕೆಳಗೆ ಬೀಳ್ಸೋಣ ಹೊಡೆದು.
ನೋಡ್ರಿ, ಅರ್ಧ ಈರುಳ್ಳಿ ಕೊಯ್ದು ಕೊಟ್ಟಿದ್ದೀನಿ. ಇದು ಹಸಿ ಮೆಣಸಿನ್ಕಾಯಿ ಬಜ್ಜಿ. ಇಲ್ಲ ಬೆಂಕಿನಾ? ಏನು ಹಚ್ಚ ಬಂದಿರಾ? ಆಮೇಲೆ ಟೈರ್ಗೆ ಸುಟ್ಬಿಟ್ಟಿರಾ? ತೊಣ ತೊಣ ತೊಣ. ಹಾಂ.
ಅವನಿಗೆ ಕೊಡಲ್ಲ, ಅವನಿಗೆ ಕೊಡಲ್ಲ.
ಅಲ್ಲ, ನಿಮ್ಗೂ ಹತ್ರನೂ ಬಾಯ್.
ನಮಗೆಲ್ಲ ಏನಾಗಲ್ಲ, ನಾವೆಲ್ಲ ಬಿಡ ನೋಡಿ. ಹ್ಞೂ ತಗೊಳ.
ತೊಳೆ ಈರುಳ್ಳಿ ರೆಡಿ. ಮಿಕ್ಸ್ ಆಗ್ತಿದ್ಯಾ?
Thank you.
ಏನು ಮಾಡ್ತಿದ್ಯಮ್ಮ?
ಭೂಮಿ ಹೀರೆಕಾಯಿ
ಪಲ್ಯ ಮಾಡ್ತಿದ್ದೆ. ಈರುಳ್ಳಿ ಏನು ಮಾಡ್ತೀಯಮ್ಮ?
ಏಯ್, ನೀನು
ನಾನೇ ಕೊಯ್ದಿದ್ದು.
ಬೆನ್ನ.
ಇದು ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ.
ನಮ್ಗೆ ಈರುಳ್ಳಿ ಬೇಡ.
ನಾವು ವೀಡಿಯೋ ಮಾಡ್ತಾ ಇಲ್ಲ, ಸ್ವಲ್ಪ ಇಲ್ಲಿದ್ದಾನೆ. ಇದು ಏನು?
ನೋಡಿ.
ಹಾಂ ಹಾಂ.
ಈ ಪೋಸ್ ಕೊಡ್ತೀನಿ ರೀ, ಒಂದು ನಿಮಿಷ ಅಡ್ವೊಕೇಟು.
ಬೇಗ ಕೊಡು ಅಂತ.
ಅಲ್ಲಿಂದ ಬರ್ರಿ ಕಿಚನ್ ಇಂದ.
ಏನು ನನ್ನ ಮಗನಿಗೆ ಪ್ಯಾಂಟ್ ಶರ್ಟ್ ಎಲ್ಲ ಬಿಚ್ಬಿಟ್ಟು ಫೋಟೋ ಹಿಡಿಸ್ತಾ ಇದೆಯಾ?
ನೀವೇಂದಕ್ಕೆ ಅಂಗಡಿ?
ಹಾಂ ನೋಡಿ, ಸ್ಕ್ರೀನ್ ಏರ್ತಾ ಇದೆ.
ಇಲ್ಲ, ಅಲ್ಲಿ ಹ್ಯಾಂಗರ್ ಹೊಡೆದಿದ್ದೀರಲ್ಲ, ಇಲ್ಲೂ ಹ್ಯಾಂಗರ್ ಇರ್ಬೇಕು ತಾನೆ?
ನೀನು ಹ್ಯಾಂಗರ್ ಬೇಕಾದ್ರೆ ಎರಡು ಇದೆ ನನ್ನ ಹತ್ರ.
ಹಾ, ಹ್ಯಾಂಗರ್ ಹೊಡ್ಕೊಳ್ಳಿ, ಹೊಡ್ಕೊ, ಸುಮ್ಮನೆ ಡಬಲ್ ಟೇಪ್ ಹೊಡಿತೀಯಾ?
ಸುಸ್ತಾಯ್ತಾ ಭೂಮಿ? ಐಡಿಯಾ ನೋಡ್ರಿ, ಐಡಿಯಾ ಹೆಂಗ್ ಕೊಡ್ತಾರೆ ನೋಡ್ರಿ. ಐಡಿಯಾ ಕೊಡಕ್ಕೆ ಎಲ್ಲರೂ ಐಡಿಯಾ ಕೊಡ್ತಾರೆ.
ಹಂಗಲ್ಲ.
ಓ ಮೈ
ಉದ್ದುದ್ದ.
ಅಯ್ಯ, ಅದೇ ಗಣೇಶ ಟೆಂಪಲ್ ಅಲ್ಲಿ ಹಾಕ್ತಾರಲ್ಲ ಆ ಥರ.
ಅಲ್ವಾ, ಮಧ್ಯಕ್ಕೆ ಕೇಳ್ಕೊಳ, ಮಧ್ಯಕ್ಕೆ ಮಾತ್ರ ಹಿಂಗೆ ಎತ್ತೋ, ಸೆಂಟ್ರಲ್ಲಿ ಹಾಕ್ಬಿಟ್ಟು.
ಫಸ್ಟ್ ಒಂಥರ.
ಅಲ್ವಾ, ಇಲ್ಲಿ ಕಣ ಬಟ್ಟೆ ಸೆಂಟ್ರು.
ಫುಲ್ಲು ಹಿಡೀರಿ ಬಟ್ಟೆ ಫುಲ್ಲು ಅಣ್ಣ, ಹಿಂಗೆ ಫುಲ್ ಹಿಡೀರಿ ಬಟ್ಟೆ.
ಲಕ್ಷ್ಮಮ್ಮ ಊಟ ಮಾಡ್ತಾರೆ.
ಅಷ್ಟೇ ಅಷ್ಟೇ.
ಅಷ್ಟೇ.
ಹಾ.
ಶಿವನು ಉಷಾ ತುಂಬಾ ಸರ್ಕಸ್ ಮಾಡ್ತಿದ್ದಾರೆ. ಹೌದು, ಬಲೂನು ಎಲ್ಲ ಊದಿದ ಮೇಲೆ ಸ್ಕ್ರೀನಿಂಗ್ ಮಾಡೋ ಟೈಮ್ ಅಂತಲ್ಲ. ಸೊ ಒಬ್ಬೊಬ್ಬರು ಒಂದೊಂದು ಹೇಳ್ತಾಯಿದ್ರು. ಅವ್ರಿಗಂತೂ ತುಂಬ ಕನ್ಫ್ಯೂಸ್ ಆಗಿತ್ತು ಯಾವ ಥರ ಸ್ಕ್ರೀನಿಂಗ್ ಮಾಡಬೇಕಂತಾನೆ. ಕೊನೆಗೆ ಸಿಂಪಲ್ ಆಗಿರಲಿ ಅಂತ ಪ್ಲೈನಾಗಿ ಸೆಲೆಕ್ಟ್ ಮಾಡಿದ್ರು.
ಬಲೂನ್ಸ್ ಇಲ್ಲ ಬಾಬಾ, ಇದಾಕ್ಬೋದಲ್ಲ ಬಾಬಾ ಹಿಂದೆ ಜರಿ ಜರಿ.
ಇಲ್ಲಿ ಲಕ್ಕಿ ಲಕ್ಕಿ
ಲಕ್ಕಿ
ಸೂಪರ್ ಲಕ್ಕಿ.
ಬಟ್ಟೆ ಒರ್ಸ್ಕೊತಾನೆ.
ಜೂಮ್ ಮಾಡೋದು.
ಬೇಕಮ್ಮ?
ಹಾಂ ತಗೊಳ್ಳಿ. ಟೈಮ್ ಪಾಸ್, ಟೈಮ್ ಪಾಸ್ ಚಕ್ಕಿ.
ಏನಿದೆ?
ಟೈಮ್ ಪಾಸ್ ಚಕ್ಕಿ ತಗೋ ಉಷಾ, ತಗೋ ಶಿವ.
ಐದು ಜಾಸ್ತಿ ಆಯ್ತು, ಐದು ಜಾಸ್ತಿ ಆಯ್ತು ಕಣದು.
ಇಲ್ಲ, ಚೂರು ಹೈಟ್ ಜಾಸ್ತಿ ಆಯ್ತು.
ಯಾವ ಕಡೆ?
ಇನ್ನೊಂಚೂರು. ಇಲ್ಲ, ಇನ್ನೊಂಚೂರು ಮೇಲೆ, ಇನ್ನೊಂಚೂರು ಮೇಲೆ, ಇನ್ನೊಂಚೂರು ಮೇಲೆ.
ಏ, ಇನ್ನ ಮೇಲೆ ಎತ್ತ, ಮೇಲೆ ಎತ್ತ, ಮೇಲೆ ಎತ್ತ.
ಸೆಂಟ್ರ್ ಶಿವ, ಇನ್ನೊಂದು ಕೈ ಇಡು.
ಒಳ್ಳೆ ತಿನ್ನು.
ಅಲ್ಲ, ಹಾ,
ಸಾಕು ಸಾಕು ಸಾಕು. ಹಾ, ಏ
ಇನ್ನ ಎತ್ಬೇಕು.
ಇಲ್ಲ ಇಲ್ಲ,
ಜಾಸ್ತಿ ಆಯ್ತು.
ಸೆಂಟ್ರ್
ಹಾ ಶಿವ, ಅಲ್ಲಿ ಮೇಲೆ ಇಡಿ ಕೈ, ಒಂದು ಕೈ ಮೇಲೆ ಇಡು.
ಚಿಟ, ನೀನು
ಹಾ
ಲೈಟ್ ಕೆಳಗೆ ಸಾಕು ಅಷ್ಟೇ.
ಈ ತುದಿಗೆ ಹಾಕಿರೋದು ಕೆಳಗಡೆ ಹಾಕಿದ್ಯಾ?
ಹಾ,
ಲವ್, ಈ ತುದಿಗೆ ಹಾಕಿರೋದು ಕೆಳಗಡೆ ಹಾಕಿದ್ಯಾ ನೀನು? ಅಲ್ಲಿ ಈ ತುದಿಗೆ ಹಾಕಿರೋದು ಉಷಾ ಇಟ್ಕೊಂಡ್ರೆ ನೋಡ್ತಾರೆ ಕೈಯೇ, ಅದು ಕೆಳಗಡೆ ಐತೆ.
ನೋಡ್ರಿ ನೋಡ್ರಿ, ಎಲ್ಲ ಆರ್ಡರ್ ಹೆಂಗೆ ಹೇಳ್ತಾರೆ ನೋಡ್ರಿ, ಹೆಂಗೆ ಕೆಲಸ ಮಾಡೋರು ಪಾಪ ಹೆಂಗೆ ಆರ್ಡರ್ ಮಾಡ್ತಾರೆ ನೋಡ್ರಿ. ಅವ್ನು ಆರ್ಡರ್ ತಿಂತಾನೆ ಸಾಕ.
ಅದು ಕೆಳಗಡೆ ಐತೆ ಗೊತ್ತು.
ಎಷ್ಟು ಚಿಂತೆ ಬಾಳೆಹಣ್ಣು.
ಈಗ ಇಟ್ಕೊಂಡಿರೋ ಕರೆಕ್ಟ್ ಇದೆಯಾ?
ಲಕ್ಕಿ, ಇನ್ನ ನಿನಗೆ ಮಮ್ಮಿ ಕೊಡ್ತಾರೆ.
ಕಮ್ಮಿ ಐತೆ.
ಏ
ಅಲ್ಲಿ ಬಲೂನ್ ಬರುತ್ತೆ.
ಅಲ್ಲಿ ಬಲ್ಬ್ ಬರುತ್ತಾ?
ಗುಡ್ ಬಾಯ್, ಹಾ ಗುಡ್ ಬಾಯ್, ಗುಡ್ ಬಾಯ್. ಏ ಏ ಏ ಲಕ್ಕಿ ಬಂಗಾರ.
ನೀನು ಅಲ್ಲಿ ಬಂದಿರೋದು ಕವರ್ ಆಗುತ್ತೆ.
ಎಲ್ಲರೂ ಅವನ ಹತ್ರ ಕೇಳೋದು ಪಾಪ, ಅವ್ನ ಹತ್ರ ಇರೋದು ಒಂದ.
ನೀವು ಇಟ್ಟಿರೋ ಕೈ ಕೈ ಎತ್ತಕ್ಕೆ.
ಮಾಮ ಕಿತ್ಕೊಂಡ್ಬಿಡ್ತಾ? ಮಾಮ ತಿರ್ಸ್ಕ, ಮಾಮ ತಿರ್ಸ್ಕ.
ಕೈ ಎತ್ತ ನೀನು.
I I I ಹೆಂಗ್ ತಿನ್ನೋದು? ಏ ಸ್ವೀಟ್ ಎಲ್ಲ ತಿನ್ಸ್ಬೇಡ, ಎಲ್ಲ ತಿನ್ನಿಸ್ತಾ ಇಲ್ಲ.
ಬೆಲ್ಲ ಬೆಲ್ಲ
I I ರುಚಿ ರುಚಿ ಬಂದ್ಬಿಡ್ತು. ಅವ್ರ ಮಾಮ ನೋಡು ಎಂತೆಂತ ಹೇಳ್ಕೊಡ್ತಾರೆ.
ತಿನ್ನಲ್ಲ.
ಇವಾಗ ಚಿಕ್ಕಪ್ಪ ಶುರು.
ಅಯ್ಯಯ್ಯಪ್ಪ.
ಓ, ಚಿಕ್ಕಪ್ಪ ಚಿಕ್ಕಪ್ಪ ಚಿಕ್ಕಮ್ಮ ಕೊಟ್ಟಿದ್ದು.
ಅಲ್ಲಿ ಬ್ಯಾಂಡೇಜ್ ಹಾಕಿರೋದು.
ಚಿಕ್ಕಪ್ಪ ಮಂಡಿ ಹೋಯ್ತಪ್ಪ.
ಚಿಕ್ಕಪ್ಪ ಮಂಡಿ ಹೋಯ್ತಪ್ಪ.
ಹಾ, ನೀನು ಮಕ್ಕಳು ಬಿಟ್ಟು
ಅಮ್ಮ ತಿನ್ನಮ್ಮ ಹಂಗೆ ಕಣ್ಣಲ್ಲಿ ಹೆಂಗ್ ತೋರಿಸ್ತಾರೆ ನೋಡು. ಹಿಡಿತಾರ ಬಿಡ. Thank you thank you thank you thank you.
ಏ ಇಲ್ಲ, ಆಯ್ತು.
Thank.
ಅಂಗಡಿಯಲ್ಲಿ ಏನ್ ಮಾಡ್ದ ಗೊತ್ತಾ?
ಇದಾಗುತ್ತೆ ಬಲೂನು.
ಡಬ್ಬ ಟೇಪ್ ಹಾಕೋರೆ, ಕೈ ಬಿಟ್ಟಾಕಣೆ, ಡಬ್ಬ ಓಪನ್
ಅವ್ನಿಗೆ ಯಾರೋ ಕೊಡ್ತಾ ಇರೋದು?
ಮಕ್ಕಳು
ಕಿತ್ತಿ ಅವನು ಹಾಕ ಚಟ ಅಲ್ಲಿಯ.
ಹಿಂಗೆ ಎತ್ಕೊಂಡು ಹಿಂಗೆ ಹೊಡಿತಾರೆ.
ನಿಮ್ಮ ಅಣ್ಣ ಬಂದೈತೆ.
ಅಲ್ಲಿ ಅಂತ ಜೊತೆ ಬೊಮ್ಮೆದ
ಬಲೂನ್ ಬಲೂನ್ ಆಟ ಆಡ್ತಿದ್ದಾರೆ, ಬಲೂನ್ ಬಲೂನ್ ಆಟ ಆಡ್ತಿದ್ದಾರೆ. ನಮ್ಮತ್ತೆ ಟೀ ಟೀ ಮಾ ಟೀ. ಹಾ, ಫೈನಲ್ ಔಟ್ಪುಟ್ ಇದೆ, ಇನ್ನೂ ಅದನ್ನು ರೆಡಿ ಮಾಡಬೇಕು. ಬಲೂನ್ ಸೆಟ್ ಮಾಡೋಷ್ಟು ಇದೆ. ಆ ರೂಮಲ್ಲಿ ಹಾಕು. ನೋಡ್ರಿ, ನಮ್ಮತ್ತೆ, ಲಕ್ಕಿ ಅವ್ರ ಅತ್ತೆ, ನಮ್ಮ ಮಾವ ಎಲ್ಲ ಇವಾಗ ಬಂದವ್ರೆ. ವಾಕಪ್ಪ ಓನಾಯ್ತು. ಚಿಕ್ಕಪ್ಪ ಎತ್ಕೋಬೇಕಿತ್ತು, ಹೋಗ್ ಚಿಕ್ಕಪ್ಪ. ನಮ್ಮ ಹಸ್ಬೆಂಡು ಉಷಾ ಫುಲ್ ಕೆಲಸ.
ಬಾ ಬಾ ಬಾ. ಕೊಡಲ್ವಾ? ಕೊಡಲ್ವಾ? ಯಾಕೆ?
ಯಾಕೆ ಬರ್ತೀರಾ? ಯಾವಾಗಲೂ ಬರ್ತೀರಾ?
ಕೊಡು, ಪಪ್ಪಿ ಕೊಡು.
ಒಂದೊಂದ್ ದಿನ ಆನೆ ಮರಿ ಯಾರು ಮಾಡೋದು?
ಓಯ್. ನಾನೇ ಕೊಟ್ಬಿಟ್ಟೆ, ನಾನೇ ಕೊಟ್ಬಿಟ್ಟೆ.
ಬೇಡ ಬೇಡ ಬೇಡ.
ಇಲ್ಲ ಕೊಡು, ಕೊಡು. I I ಅಂತ. I I I
ಆತ ಕಳ್ಸ್ಕೊಟ್ಟವ್ರೆ.
ಇಲ್ಲ, ಮಕ್ಕಳೆಲ್ಲ ಏನು ಹೇಳೋದಿಲ್ಲ.
I ನೋಡಿ ಹೆಂಗ್ ನೋಡ್ತಾನೆ. ಐ
ಯಾರು?
ಚಿಕ್ಕಪ್ಪ ಹಂಗೆ ಅವ್ರು ಹಿಡಿದ್ಬಿಡ್ಬಿಡು, ಏರ್ ಬರ್ತಾರೆ, ಸಣ್ಣ ಮಾಡ್ತಾರೆ.
ಉಯ್. ಏನು ನಮ್ಮಗ ಹಂಗಿತ್ತ ಮುತ್ತಿ?
ಮತ್ತೆ ಹಿಂಗಿತ್ತು ಹಿಂಗಿತ್ತು.
ಮಾತಾಡಕ್ ಟ್ರೈ ಮಾಡ್ತಾನ ಅವನು ಆಲ್ರೆಡಿ.
ಹಾ,
ಬೇಡ ಅಂದ್ರು, ಬೇಡ ಅಂದ್ರು.
ಮಾತಾಡಕ್ ಟ್ರೈ ಮಾಡ್ತಾನ. ನೋಡಿದ್ರಾ?
ಅಯ್ಯ ಹೋಗಲ್ಲ, ಮಾತಾಡ್ಸಿಲ್ಲ ಅಂದ್ರೆ ಕತ್ತೆ ಬಲ.
ಹಾ, ನೋಡಿದ್ರಾ?
ಹೋಗು. ಇರೋ ಇದನ್ನ ಮಾತಾಡ್ತಾನೆ.
ಬಲೂನ್. ಏನೋ ಹೇಳ್ತಾನೆ.
ಕಂಪ್ಲೇಂಟ್ ಮಾಡ್ತಾವನಲ್ಲಿ ಅವನು.
ಹಂಗ್ ಮಾಡ್ಬೇಕು.
ಅಪ್ಪ, ನೀನ್ ನೋಡ್ತಿಲ್ವಾ ಇಲ್ಲಿ?
ಇವ್ ನಾನು ನೋಡ್ತಾನೆ ಅವನು.
ಕಂಪ್ಲೀಟ್ ಹೇಳ್ತಾರೆ ನೋಡಿ ಶಿವ, ಇಲ್ಲಿಂದ ಅಲ್ಲಿಗೆ ಬರ್ತಾನೆ.
ಹಾ, ನೋಡ್ದ.
ಯಾಕೆ ಇದೆಲ್ಲ ಮಾಡ್ತಾವ್ರೆ? ಏನ್ ಮಾಡ್ತಾವ್ರೆ ಗೊತ್ತಿಲ್ವಾ?
ಅವನ ಅದಲ್ಲ ಪ್ರಾಬ್ಲಮ್, ಅವನದು ಒಂದು ಬಟ್ಟೆ ಪ್ರಾಬ್ಲಮ್.
ಹೊಡಿತೀನಿ, ಹೊಡಿತೀನಿ. ಏನು
ಇಷ್ಟೆಲ್ಲ ಇದಾಯ್ತು, ಇನ್ನೆಲ್ಲ ಆ ಕಡೆ.
ಅಲ್ಲೊಂದು ಹಾಕ್ಸಿದ್ದೆ.
ಬೆಳಗ್ಗಿಂದ ಏನ್ ಮಾಡ್ತಾ ಇದ್ದೀರಾ? ರೆಡಿ ಮಾಡ್ತೀರಾ?
ಬೆಳಗ್ಗೆಯಿಂದ ಮಾಡ್ತಾರೆ, ಅದೆಷ್ಟು
ಬೆಳಗ್ಗೆಯಿಂದ ಮಾಡ್ತಾ ಇಲ್ಲ, ಮಧ್ಯಾಹ್ನ 2 ಗಂಟೆ 3 ಗಂಟೆಯಿಂದ ಅಷ್ಟು.
ಹಂಗೆ ಮಾಡೋ ಕೊಡ್ರಿ ಈಗ.
ಇದು ಉದ್ದ ಬೇಕಾದ್ರೆ ಆ ಕಡೆ ಇರಲಿ.
ಅಜ್ಜಿ ಬೇರೆ. ನಮ್ಮ ಬಾಲ ನೀವ್ ಆಡ್ತಾ ಇದೀರಾ? ನೀವಿಬ್ರು
ಏಯ್.
ನಮ್ಮ ಬಾಲ ನೀವಿಬ್ರು ಆಡ್ತಾ ಇದೀರಾ? ನೋಡು ಅಜ್ಜಿ.
ಸ್ವಲ್ಪ ಸ್ವಲ್ಪ ಕಟ್ ಮಾಡ್ತಾನ. ಲೆಂತ್ ಆದಷ್ಟು ಎರಡು ಕಡೆಗೆ ಹೊರ್ಟೋಯ್ತು.
ಹಬ್ಬ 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 ಬರ್ತೈತಾ? ಬರ್ತೈತೆ. ಸಾಕಾ? ಹ್ಞೂ, ಸಾಕು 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 ಬಿಡ್ರಿ. ಹ್ಞೂ, ವಾಕರ್ತಾನೆ ವಾಕರ್ತಾನೆ, ವಾಕರ್ತಾರೆ, ಫುಲ್ ತೆಗಿತಾನೆ.
ಇಲ್ಲ, ವಾಕಿಸ್ತಾನ ವಾಕಿಸ್ತಾನ.
ನೋಡ್ದಾ ಹೆಂಗ್ ಬರ್ದ ನಿಮ್ ಮಗ?
ಆಡಪ್ಪ ಆಡಪ್ಪ, ಚೆನ್ನಾಗಿ ಆಡಪ್ಪ. ಆರ್ಚ್ ಮಾಡ್ತಾರೆ, ಆರ್ಚ್.
ಎಲ್ಲರಿಗೂ ಟಯರ್ಡ್ ಆಗಿದೆಯಾ? ಜ್ಯೂಸ್ ಬೇಕಾ? ಕಾಫಿ ಬೇಕಾ?
ನೀರ್ ಮಾಡ್ಕೊಂಡ್ ಕೊಡ್ತೀಯಾ?
ಹಾಂ, ಟೀ ಬೇಕಾ?
ನೀರು ಕುಡ್ಸ್ಬಿಟ್ಟು ಬಾಯಲ್ಲ.
ಇಷ್ಟೆಲ್ಲ ಕೆಲಸ ಮಾಡ್ತಿರುವಾಗ ಉಷಾನು ಶಿವನು ನಾನು ಗೋಲ್ಡ್ ಶಾಪಿಗೆ ಕರ್ಕೊಂಬಂದಿದ್ದೆ. ಸೊ ಅದಕ್ಕಂತೂ ಅವ್ರಿಗೆ thanks ಹೇಳಲೇಬೇಕು. ಕೆಲಸದ ಮಧ್ಯೆನೂ ನನಗಂತ ಟೈಮ್ ಕೊಟ್ಟು ಬಂದ್ರಲ್ಲ ಅಂತ. ನಮ್ಮ ಪಾಪಗೋಸ್ಕರ ಏನಾದರೂ ತೊಗೊಳ್ಳೋಣ ಅಂತ ಈ ಶಾಪ್ಗೆ ಬಂದಿರೋ. ಏನು ತೊಗೊಂಡ್ವಿ ಅಂತ ಮುಂದಿನ ವ್ಲಾಗಲ್ಲಿ ಗೊತ್ತಾಗತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ ಮನೆ ಕಡೆ ಹೊರಟ್ವಿ. ಇಷ್ಟೆಲ್ಲ ತಯಾರಿ ಆದಮೇಲೆ ಏನು ಸೀಕ್ರೆಟ್ ಅಂತ ನಿಮಗೆ ಗೊತ್ತಾಗಬೇಕಲ್ವಾ? ಸೊ ಅದನ್ನು ವೆಯ್ಟ್ ಮಾಡ್ತಾಯಿರಿ, ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತ ಅಪ್ಲೋಡ್ ಮಾಡ್ತೀನಿ. ಸೊ ಎಲ್ಲ ಮನೆ ತುಂಬ ಜನ ಇರೋದು ನಿಮಗೂ ನೋಡಿ ಖುಷಿ ಆಗ್ತಿದೆ ಅಲ್ವಾ? ನನಗೂ ತುಂಬ ಖುಷಿ ಆಗ್ತಿದೆ. ಹಳೆ ಕಾಲದಲ್ಲೆಲ್ಲ ಮನೆ ಈ ಥರನೇ ಇರ್ತಿದ್ವು. ಸೊ ನಮ್ಮ ಮನೆಯೂ ಈ ಥರ ಇದೆ ಅನ್ನೋದಕ್ಕೆ ನನಗೆ ತುಂಬ ಖುಷಿ ಇದೆ. ನನ್ನ ಮಗ ಅವ್ರ ತಾತ ಹತ್ರ ಗಿಫ್ಟ್ ತೊಗೊಂಡು ತುಂಬಾ ಆಕಾಶದಲ್ಲಿ ಹಾರಾಡೋ ಥರ ಫೀಲ್ ಮಾಡ್ತಾ ಇದ್ದಾನೆ. ಆದಮೇಲೆ ವಾಕ್ ಮಾಡಿಕೊಂಡು ನಮ್ಮತ್ತೆ ದೃಷ್ಟಿ ತೆಗೆದಿದೆ ಪಾಪುಗೆ.
ಮೇಲೆ ಬಟ್ಟೆಲಿ
ನಮ್ಮ ಅಪ್ಪ, ದಿವ್ಯಾ, ಉಷಾ ಅವರೆಲ್ಲ ಫೋಟೋ ತೊಗೊಳಕ್ಕೆ ರೆಡಿ ಆಗವ್ರೆ.
ಬಂದರು ಬಂದರು ಸಾಮ್ರಾಟ್ ಬಂದರು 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 ಸಾಮ್ರಾಟ್ ಬಂದರು.
ನನ್ನ ಮಗ ಡ್ರೆಸ್ ಚೇಂಜ್ ಮಾಡ್ಬಿಟ್ಟವನೆ. ದೃಷ್ಟಿ ನೀರು. ಶಿವ ಅವರು ಟಯರ್ಡಾಗಿ ಕುತ್ಕೊಂಡವ್ರೆ.
ಏಯ್
ನಾನು ಡ್ರೆಸ್ ಚೇಂಜ್ ಮಾಡ್ಕೊಂಡು ನಿಂತ್ಕೊಂಡಿದ್ದೀನಿ. ಸಾರಿ, ಕುತ್ಕೊಂಡಿದ್ದೀನಿ. ಎರಡಲ್ಲ, ಮಂಡಿ ಕಾಲಲ್ಲಿ ಊರ್ಕೊಂಡಿದ್ದೀನಿ.
ಹಲೋ.
ಕರ್ಪೂರ ಕೊಡು ಎಲೆ, ಕರ್ಪೂರ ಕೊಡು.
ಏನು
ಬಿಡು ಶೈಲ್, ಬಿಡು ಶಾ, ಅವನ ಕೆಳಗೆ ಬಿಡು, ಹೆಂಗೆ ಹೊಡೆದ್ಕೊಂಡ ಬಿಡು ಶಾ, ಅಲ್ಲೇ ಹೊಡೆದಾಕ್ಬಿಡ್ತಾನೆ.
ಇನ್ನೂ ಟೈಮ್ ಜಾಸ್ತಿ ಇರುತ್ತೆ, ಕೆಲಸ ಕಮ್ಮಿ ಇರುತ್ತೆ.
ಹಾಂ, ಏ ಹಾಂ, ಈ ಕಡೆ ಎತ್ಕೊಂಬ, ಈ ಕಡೆ ಎತ್ಕೊಂಬ.
ಫ್ರೀಯಾಗಿ ಹೊಡೋದು.
ಹಾಂ, ಹೊಟ್ಟೆ ಮೇಲೆ ಅದನ್ನ ಶಿವು ಏನು ಗೇಮ್ ಆಡ್ತಾನೆ?
32 ಓಪನ್ ಮಾಡ್ಕೊ.
ಗೇಮ್ ಮಾಡ್ತಾ ಇದ್ದೀರಾ ಲಕ್ಕಿ?
ಹೊಡೆದ ಕೆಳಗಡೆ ಹೊಡ್ಕೊಂತ ಅವಾಗ ಏನೋ ಹುಷಾರಿಲ್ಲ
ಗೇಮ್ ಆಡ್ತಿದ್ದೀರಾ?
ಎಲೆ ಹಾಕ್ರಿ.
ನೋಡಿ ನೋಡು.
ಹಾಂ, ಏನು ಮಾಡೋದ?
ಅದೇ ಬಟ್ಟೆ ಒಳಗೆ ದಮ್ ಅನ್ಬೇಕಾಗುತ್ತೆ.
ಹಾಂ, ಏನು ಮಾಡ್ತಿದ್ದೀರಾ ಲಕ್ಕಿ? ಲಕ್ಕಿ ಬಂಗಾರ, ಲಕ್ಕಿ ಬಂಗಾರ,
ಅದು ಹಾಕೊಂಡು ಯಾವ್ದೋ ಹೊಡೆದ.
ಗಾಯ ಆಗಿರೋದಲ್ಲ.
ಲಕ್ಕಿ ಬಂಗಾರ.
ಹೊಡಿತಾ ಹೊಡಿತಾ ನೋಡಿ, ಹೊಡಿತಾ ನೋಡಿ.
ಹಾಂ ಹಾಂ
ಏನು?
ಹಾಂ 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 ಹಾಂ, ಏನು ಮಾಡ್ತೀಯಲ್ಲ? ಹಾಂ ಮಾ, ನೀವು ಇದಾಗಬೇಕು, ಏನೋ ಸುಣ್ಣ. ಹ್ಞೂ, ಸ್ವಲ್ಪ ಬಿಡ್ರಿ.
ಮೇಲತ್ತೆ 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 ಮೇಲತ್ತೆ
ಏನಕ್ಕೆ ಬಂದಿದ್ದು, ಏನಕ್ಕೆ ಬಂದಿದ್ದು, ಏನಕ್ಕೆ ಬಂದಿದ್ದು? ಇಷ್ಟು ಬಲೂನ್ ಹೊಡ್ದಾಕ್ಬೇಕಂತಾರ?
ಹಾಂ,
ಹಾಂ, ಬೇಡ ಅದು, ಆ ಬಲೂನ್ ಬೇಡವಾ? ಬಿಡೋಣ. ಹಾಂ ಹಾಂ, ಐತೆ. ವಾ Lucky, what is this Lucky?
ಚಪ್ಪಳೆ ಚಪ್ಪಳೆ ನೋಡು, ಚಪ್ಪಳೆ ಹೊಡಿತಾನೆ ಹೊಡ್ಬಿಟ್ಟು.
What is this?
ಇವಾಗ ಯಾವ್ದು ಹೊಡಿಯೋಣ ಅಂತ ನೋಡ್ತಾನೆ ಈಗ.
ಯಾರು ಹೊಡಿಯಡ? ಹೇ, ಹೋಯ್ತು, ಎಲ್ಲಾಯ್ತು ಎಲ್ಲಾಯ್ತಾ ಎಲ್ಲಾಯ್ತು? ಬಿಡ್ರಿ, ಬಿಡಪ್ಪ. ಚಿಕ್ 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 ಚಿಕ್. ಇಲ್ಲ, ನನಗೆ ಬಲೂನೇ ಬೇಕು. ನೀನು ಒಂದೊಂದು ಹೊಡೆದಾಕ್ತಾರೆ, ಎತ್ತದ್ ಕೊಡ್ತಾ ಇರು.
ತಡಿಯಲ್ಲ ಈಗ ತಡಿಯ ತುಳ ನನಗೆ.
ಕೊಡಲ್ಲ ಲೇ, ಕೊಡಲ್ಲ. ದೃಷ್ಟಿ ತೆಗೆದಿರಪ್ಪ. ಹ್ಞೂ, ಹತ್ತಪ್ಪ ಹತ್ತಪ್ಪ. ಹ್ಞೂ, ಹತ್ತತ್ ಹತ್ತ. ಹ್ಞೂ ಹ್ಞೂ, ಹತ್ತತ್. ಹ್ಞೂ ಹ್ಞೂ ಹ್ಞೂ
ನಾನೆತ್ತಲ್ಲ, ನಾನೆತ್ತಲ್ಲ.
ಹ್ಞೂ, ಪ್ಲೀಸ್ ಪ್ಲೀಸ್ ಅಂತ ಕೇಳೋದು ಬೇರೆನಾ? ಹ್ಞೂ ಹಾಂ, ಇಲ್ಲಿ ಬಾ, ಇಲ್ಲಿ ನೋಡಿ, ಬಾ ಇಲ್ಲಿ, ಬಾ ಇಲ್ಲಿ. ಅಮ್ಮ ಹತ್ರ ಬಾ. ಬೇಡ, ಬಲೂನ್ ಬೇಡ, ಬಾ.
ನಾನು ಮೇಲೆ ಹತ್ತಲ್ಲ.
ಇಲ್ಲಿ ಬಾ, ಇಲ್ಲಿ ಬಾ, ನಾ ಕೊಡ್ತೀನಿ ಬಾ. ಹಾಂ ಸರಿ ಬಾ. ಹಾಂ ಬಾ, ಲಕ್ಕಿ ಬಾ, ಲಕ್ಕಿ ಬಾ, ಲಕ್ಕಿ ಬಾ, ಬಾ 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 ಬಾ. ಬಲೂನ್ ಅಂದ್ರೆ ಅಲ್ಲ ನೋಡು, ಓಡ್ಬೇಡ ಬಾ.
ನಾನು ಇಲ್ಲಿ ಎರಡು ಸಲ ಹೊಡ್ಕೊಂಡಿದ್ದಾನೆ, ಮತ್ತೆ ಬಾಬಾ ಅಂದೆ.
ಏನು ಮಾಡ್ತೀಯಾ? ಬಲೂನ್ ಬರಲ್ಲ. ಫೈನಲಿ ಸೆಲೆಬ್ರೇಷನ್ ತುಂಬ ಚೆನ್ನಾಗೇ ಆಯಿತು. ಆದಮೇಲೆ ದೃಷ್ಟಿ ತೆಗಿತಾ ಇದ್ದಾರೆ ನಮ್ಮತ್ತೆ ನನ್ನ ಮಗನಿಗೆ, ಯಾಕಂದರೆ ಎಲ್ಲರೂ ಇವನ್ನ ಮುದ್ದಾಡ್ತಿದ್ರಲ್ವ, ಸೊ ದೃಷ್ಟಿ ಎಲ್ಲ ಹೋಗಲಿ ಅಂತ. ಸೊ ನಾವು ಏನು ಸೆಲೆಬ್ರೇಷನ್ ಮಾಡಿದ್ವಿ ಅಂತ ಕಮೆಂಟ್ ಮಾಡಿ ಹೇಳಿ ಆಯಿತಾ, ಇಲ್ಲ ಗೆಸ್ ಮಾಡಿ ನೋಡೋಣ ಯಾರು ವಿನ್ ಆಗ್ತೀರಾ ಅಂತ. ಆಮೇಲೆ ಎಲ್ಲರೂ ಊಟ ಮಾಡಿದರು. ಸೊ ತುಂಬಾ ಟೈಮ್ ಆಗಿಬಿಟ್ಟಿತ್ತು, ಎಲ್ಲರಿಗೂ ನಿದ್ದೆ ಬರ್ತಾಯಿತ್ತು. ಆದ್ರೂ ನನ್ನ ಮಗ ಇದ್ದಾನಲ್ಲ, ಬಲೂನ್ ಬೇಕು ಬಲೂನ್ ಬೇಕು ಅಂತ ಬಲೂನಿಂದ ಓಡಾಡ್ತಾ ಇದ್ದ. ಅವನ್ನ ಆಟ ಆಡಿಸ್ಕೊಂಡು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.
ಅನ್ಸ್ರಿ ಅವನಿಗೆ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ.
ಕಾರ್ಕಿನ್ನ ಮುಂದೆ ಹೋಗಿ ಇವ್ರು ಬರ್ರಿ ಅಷ್ಟೇ.
ಇವತ್ತಿನ ವ್ಲಾಗ್ ಇಷ್ಟೇ, ಬಾಯ್ ಬಾಯ್.